ಬ್ಯಾಡ ಮಕ್ಕಳು ಕೋಣ ಹೇಳ್ತಾರ, ಬ್ಯಾಡ ಮಕ್ಕಳು ಕೋಣ ಹೇಳ್ತಾರ, ಬ್ಯಾಡ ಮಕ್ಕಳು ಕೋಣ ಹೇಳ್ತಾರ.
ನಿನ್ನೆ ಬೆಳಗಾವಿಯಲ್ಲಿ ಮಾಜಿ ಸಂಸದರಾಗಿರ್ತಕ್ಕಂತಹ ರಮೇಶ್ ಕತ್ತಿಯವರು ಈ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯದ ಬಗ್ಗೆ ತುಂಬ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಇದರಿಂದ ನಮಗೆ ಬಹಳ ನೋವಾಗಿದೆ, ಸಮುದಾಯಕ್ಕೆ ಬಹಳ ನೋವಾಗಿದೆ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಾತಿಯ ಕಾರಣಕ್ಕಾಗಿ ಸಮುದಾಯದ ಮುಖ್ಯವಾಹಿನಿಯಿಂದ ದೂರ ಉಳಿದಿರ್ತಕ್ಕಂಥ ಇಂತಹ ಸಮುದಾಯಗಳಿಗೆ ನಮಗೆ ಕಾನೂನು ರೀತಿಯಿಂದ ರಕ್ಷಣೆ ಕೊಟ್ಟಿದ್ರೂ ಸಹ, ಇನ್ನೂ ಸಹ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಸಹ ಇಂಥ ಮನಸ್ಥಿತಿಯ ಕೆಲವರು ಈ ಸಮುದಾಯಗಳ ಬಗ್ಗೆ ಈ ರೀತಿ ಮಾತನಾಡ್ತಕ್ಕಂಥದ್ದು ತುಂಬ ನೋವಿನ ಸಂಗತಿ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ, ಅವರ ಮೇಲೆ ಸೂಕ್ತವಾಗಿರ್ತಕ್ಕಂಥ ಕಾನೂನು ಕ್ರಮ ಜರುಗಿಸಬೇಕಂತ ಹೇಳಿ ಈ ಮೂಲಕವಾಗಿ ಇಡೀ ರಾಜ್ಯದ ಸಮಸ್ತ ಬೇಡ ವಾಲ್ಮೀಕಿ ನಾಯಕ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯದ ಬಗ್ಗೆ ಸಮುದಾಯ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ.
ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವ್, ಎಲ್ಲ ನಾವ್ ಅಂತಮ್ಮ ಸಮಾನ ನಡ್ದು. ನೀವ್ಯಾರ್ರಿ? ನೀವ್ ಒಂದ್ ಮೂಲ್ಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲಾ ಕ್ಷೇತ್ರದಾಗ. ಅರ್ಬಾಯಿ ಕ್ಷೇತ್ರ ಆತು, ಎಂಕಲ್ಮಟ್ಟಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು, ಒಬ್ರು ಎಲ್ಲಾರು ಅವ್ರ ಮನೆಯೊಳಗ ಲಿಂಗಾಯತರ ಮ್ಯಾಗ ಫೋಟೋ ಪೂಜೆ ಮಾಡ್ತಾರ್ರಿ. ಇವನ್ ಯಾರು ಪೂಜೆ ಮಾಡ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನ್ ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ ಮತ್ತೆ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತಾರೆ ಸಿಗೋ?
ಅವ್ನ್ ನಾಳೆ ಗೋಕಾಕ್ ಬಂದ್ರ ಹಾಕಿನಿ, ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕಿ ಬೈತು ಅವ್ನು.
ಕರ್ಕೊಂಡ್ ಬಂದವನು ಬಿಡ್ತು.
ಹಾ, ಕರ್ಕೊಂಡ್ ಬಂದವ್ನ ಮೊದಲು ಬರದ ಅವ್ ಎಲ್ಲಿರ್ತಾನ ಹಿಡ್ಕೊಂಡ್ ಬಂದ್ ಬೈತು. ಅವ್ ಏನ್ ಮಾಡ್ತಾನ ಮಾಡ್ಲಿ, ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಸಿಗೋ?
ನನ್ನ ಹೆಸರು ಶಿವಗಂಗವ್ವ ಕರೆಣ್ಣವ್ರು. ಈ ಬಿಗಿಡ್ರ ಬ್ಯಾಡ್ರ ಸುಳಿ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವಾಗ ಬಜ್ಜ ಹೋಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋಣ ಅವನ ಪರವಾಗಿ ಹೋಟ್ ಹಾಕವನ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳ ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗ್ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಾಗ ಏನೈತ್ರಿ? ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ ಅಂತೇಳಿ ನಮ್ಮ ಎಲ್ಲಾರು ಒಂದ ಅಂತೇಳಿ ನಾವು ಇನ್ನೂ ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರು ಇದ್ರು ಗೋಕಾಕ್ ನಮ್ಮ ಕರ್ನಾಟಕದಾಗ ಸಾಹುಕಾರಗಳಂದ್ರೆ ಹೆಂಗ್ ನೋಡುದ, ಎಲ್ಲಿ ಬೇಕಾದ್ರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ. ಹಂಗೆ ನೀವು ನಂಗೆ ಏನಿಲ್ಲ, ಹುಕ್ಕೇರಿ ತಾಲೂಕ್ ಬರಬಾರ್ದು, ಹೊರಗಿನವ್ರು ಒಳಗಿನವ್ರು ಅನ್ನಕ ಇವೇನ್ ಹುಕ್ಕೇರಿ ತಾಲೂಕು ಹುಟ್ಟಿದನ್ರಿ? ಅವ್ರ ಅಪ್ಪಾಗ ಅದು ಹುಟ್ಟಿದಂಗ ಕಾಣಂಗಿಲ್ರ ಅವೇನ. ಅಲ್ಲ, ನಮ್ಮ ಗೋಕಾಕ್ ಬರ್ಬೇಡ ಅಂತೇನ್ ರಾಮ್ ಏನ್ರ ಅಂದ್ವೇನ್ರಿ? ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ನೀವು. ಗೋಕಾಕದಾರ ಬಂದ್ ಹುಕ್ಕೇರಿಗೆ ಹೇಳ್ರಿ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದ್ಯಾವ ಅರ್ಥ ರೀ? ಅವ ಏನ್ ಮಾತಾಡ್ತಾನ್ರಿ? ಅವ್ನ ಬಾಯಿಗೆ ಏನ್ ಸ್ವಲ್ಪ ನೀವು ಸಿಕ್ಕೈತಿದ್ರ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನ್ ಬೇಕಾದ್ ಮಾತಾಡಕ್ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ ಹೋದ್ರೆ ಏನಾತ್ರ ಅದ?
ಮಾತಾಡ್ರಿ ಚಿಗೋ, ಮಾತಾಡ್ರಿ.
ಆ ಬಾಯಿ ಬಾಯಿಗೆ ಒಂದು ಅವನು
ಇದ್ರ ಇದ್ರ ಮುಂದೆ ಮಾತಾಡ್ಬೇಕು ನೀವು.
ಮೈಲಿ ಆಕೈತಿ ಮಡಿವಂತರ ಅಂತ ಹೇಳ್ದಾನ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರೆ?
ಹಾ.
ಇವ್ನು ಮೀಸಿ ತಿರೋದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ಮೀಸಿ ಹತ್ತು ರೊಕ್ಕ ಸಾಕಿದ ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಆಗದಾವ್ರಿ.
ಎಸ್.
ಅವ ಏನಂತ ತಿಳ್ಕೊಂಡನ್ರಿ? ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡಿದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ ನಮಗ್ ನ್ಯಾಯ ಬೇಕ್ರಿ. ನಾವ್ ನ್ಯಾಯ ಸಿಗು ಮಟ ಬಿಡಂಗಿಲ್ಲ. ಅವನ್ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳೆ ತೆಗೆದ್ರ ಅವ್ರಿಗೆ ಮೊದಲ್ ಕ್ರಮ ಆಗ್ಬೇಕ್ರಿ. ಯಾವ್ದು ಆತ್ರಿ, ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರ ಅವ್ರದ ನಮ್ಮದ ಒಂದ ರಕ್ತ ರೀ. ಏನ್ ಅವ್ರದ್ದು ಕೆರ ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಇಷ್ಟು ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗ್ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನ್ ಅಷ್ಟ ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನಿ ಮಾತಾಡ ಬರೀಲಿಲ್ಲ ಅಂದ್ರೆ ನಮ್ಗೆ ಏನ್ ಮಾಡ್ತೀರಿ ಇವ್ರು?
ನಾವ್ ಎಲ್ಲಿ ಇರ್ಬೇಕಾಗಿತ್ತ?
ಹಾ,
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತ್ರಿ ನಮ್ದ.
ಏನ ಇವ್ ಏನ್ ನಡೆಸಿದ ನೀವು? ಅವನು ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾರ ಏನ್ರಿ? ಹತ್ತರ ಪತ್ತರ ಮಾತಾಡಿ ನನ್ನ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗ್ ಹೋಗಿ ನುಗ್ಗಿ ಬಡಿತಾನ. ನಾನು ನಾನು ಏನ್ ಮಾಡ್ತಾನ ಮಾಡ್ಲಿ ಅವ್ನು. ಅವನು ಅವನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಸ್ತಾನ.
ಹಿಡ್ದಿನ ಕಟ್ಟ.
ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನತ್ತ ಮೀಸಿ ನಮ್ ಬೆಕ್ಕಿಗೆ ಅಂತ ಹೇಳತ್ತಾನ.
ಹಾ.
ಅವನು ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವ್ನು. ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ.
ಹಿಡ್ದಿನ ಕಟ್ಟಿತ್ತು, ಈಗ ನಾಯಿ ಆಗೈತದ.
ಹಾ, ಕತ್ತಿ ತಗೊಳಲ್ಲ ಜೀವ. ಯಾರು ಇವತ್ತು ಬಡವರು ಬರ್ಲಿ ಶ್ರೀ ಈಗ ಸದ್ದಾರಿ. ನಾವು ಆಲ್ರೆಡಿ ಎಲ್ಲ ನಾವು ಲಿಂಗಾಯತರು ನಾವೆಲ್ಲ ಕೂಡಿ ಒಂದ ತಾಟ್ನಾಗ ಊಟ ಮಾಡ್ತೇವ್. ಎಲ್ಲ ನಾವ್ ಅಂತಮ್ಮ ಸಮಾನ ನಡ್ದು. ನೀವ್ಯಾರ್ರಿ? ಈ ಒಂದ್ ಮೂಲ್ಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ. ಅಣ್ಣಗಳು ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ. ಅವ್ರ ಒಂದು ಫೋಟೋ ಪೂಜೆ ಮಾಡ್ತಾರ್ರಿ ಎಲ್ಲ ಕ್ಷೇತ್ರದಾಗ. ಅರ್ಬಾಯಿ ಕ್ಷೇತ್ರ ಆತು, ಎಂಕಲ್ಮಂಡಿ ಕ್ಷೇತ್ರ ಆತು, ಗೋಕಾಕ್ ಕ್ಷೇತ್ರ ಆತು.
ಇನ್ನು ನಾವು ಗೋಕಾಕ್
ಒಬ್ರು ಎಲ್ಲಾರು ಅವ್ರ ಮನೆಗೊಳಗ ಲಿಂಗಾಯತರ ಮನ್ಯಾಗ ಫೋಟೋ ಪೂಜೆ ಮಾಡತ್ತಾರ್ರಿ. ಇವನ್ ಯಾರು ಪೂಜೆ ಮಾಡತ್ತಾರ ಹೇಳ್ರಿ ಸರ್?
ನಮ್ ಜಿಲ್ಲಾದಾಗ ಪೂಜೆ ಐತ್ರಿ.
ನಾವು ಗೋಕಾಕ್ ಬರೋಂಗಿಲ್ಲ.
ಅಲ್ರಿ, ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ, ನಮ್ಮ ಕರ್ನಾಟಕದಾಗ ಪೂಜೆ ಮಾಡತ್ತಾರ. ಇವನ್ ಯಾರು ಪೂಜೆ ಮಾಡತ್ತಾರ್ರಿ? ಇವನು ಸತ್ರು ಇವನ್ ಮನಿ ಪೂಜೆ ಮಾಡ, ಇವ್ನ ಮಟ್ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು.
ಒಂದ್ ವೇಳೆ ನಾಳೆ ಗೋಕಾಕರು ಬಂದ್ರೆ ಏನ್ ಮಾಡ್ತಾರೆ ಚಿಗೋ?
ಅವ್ನು ನಾಳೆ ಗೋಕಾಕ್ ಬಂದ್ರ ಹಾಕಿನ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕ್ಬಿಟ್ಟು ಅವ್ನು.
ಕರ್ಕೊಂಡ್ ಬಂದವನು ಬಿಡಿತು.
ಹಾ, ಕರ್ಕೊಂಡ್ ಬಂದ ಅವ್ನು ಮೊದಲು ಬಡ್ದ ಅವ್ ಎಲ್ಲಿರ್ತಾನ ಹಿಡ್ಕೊಂಡ್ ಬಂದ್ ಬಡಿತಾವ. ಏನ್ ಮಾಡ್ತಾನ ಮಾಡ್ಲಿ. ಅದಕ್ಕೆ ರೆಡಿ ಅದವ್ರಿ ನಾವು.
ನಿಮ್ಮ ಹೆಸರು ಚಿಗೋ?
ನನ್ನ ಹೆಸರು ಶಿವಗಂಗವ್ವ ಕರಣ್ಣವ್ರು.
ಓಕೆ.